ಸರ್ಕಾರದಿಂದ ವಿದ್ಯಾರ್ಥಿಗಳಿಗೆ ಶೂ ಬದಲು ಚಪ್ಪಲಿ ಭಾಗ್ಯ ಎನ್ನುವ ಮಾತು ಕೇಳಿಬರ್ತಾ ಇದೆ. ಹವಾಮಾನಕ್ಕೆ ಅನುಗುಣವಾಗಿ ಶೂ ಬದಲಿಗೆ ಚಪ್ಪಲಿ ನೀಡುವಂಥದಕ್ಕೆ ತಯಾರಿಯಾಗಿದೆ. ಅಂದ್ರೆ ಎಲ್ಲೆಲ್ಲ ಬೇಡಿಕೆ ಇದೆಯೋ ಆ ಜಿಲ್ಲೆಗಳಲ್ಲಿ ಮಾಹಿತಿ ಸಂಗ್ರಹಕ್ಕೆ ಪ್ಲಾನಿಂಗ್, ಮಾಹಿತಿ ಕಲೆ ಹಾಕೋದಕ್ಕೆ ಉಪನಿರ್ದೇಶಕರಿಗೆ ಸೂಚನೆ ಕೂಡ ಕೊಡಲಾಗಿದೆ. ಉರ್ದು ಮತ್ತು ಅಲ್ಪಸಂಖ್ಯಾತ ಭಾಷಾ ಶಾಲೆ ನಿರ್ದೇಶನಾಲಯ ಸೂಚನೆಯನ್ನು ಕೊಟ್ಟಿದೆ. ಬೇಸಿಗೆ ಮಳೆಗಾಲದಲ್ಲಿ ಶೂ ಸಾಕ್ಸ್ ಧರಿಸೋದಕ್ಕೆ ಕೆಲವು ಕಡೆ ಆಗೋದೇ ಇಲ್ಲ, ಅಸಾಧ್ಯ. ಮಳೆ ವಿಪರೀತ ಇರುವಂಥಲ್ಲಿ ಅಥವಾ ಬೇಸಿಗೆ ವಿಪರೀತ ಇದ್ದಂಥ ಸಂದರ್ಭದಲ್ಲಿ ಅಂತಹ ಜಿಲ್ಲೆಗಳ ಪಟ್ಟಿ ಮಾಡೋದಕ್ಕೆ ಇಲಾಖೆ ಸೂಚನೆ ಕೊಟ್ಟಿದ್ದು. ಎರಡ್ ಸಾವಿರದ ಹದಿನೈದರಲ್ಲೂ ಕೂಡ ಶೂ ಬದಲು ಚಪ್ಪಲಿ ಕೊಡುವಂಥ ಪ್ಲಾನಿಂಗ್ ಆಗಿತ್ತು. ಆದರೆ ಕಾರಣಾಂತರಗಳಿಂದ ಚಪ್ಪಲಿ ಕೊಡುವಂಥ ಪ್ಲಾನ್ ಅನ್ನ ಕೈ ಬಿಡಲಾಗಿತ್ತು. ಈಗ ಮತ್ತೊಮ್ಮೆ ಚಪ್ಪಲಿ ಭಾಗ್ಯ ನೀಡೋದಕ್ಕೆ ಶಿಕ್ಷಣ ಇಲಾಖೆ ತಯಾರಿ ನಡೆಸಿದ್ದು, ಈ ಬಗ್ಗೆ ಈಗ ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇದೆ. ಚಪ್ಪಲಿ ಬಗ್ಗೆ ಒಲವು ಯಾಕೆ, ಶೂ ಯಾಕಿಲ್ಲ ಅಂತ ನೋಡ್ತಾ ಹೋದ್ರೆ ಕೆಲವು ಕಡೆಗಳಲ್ಲಿ ಮಳೆಗಾಲದಲ್ಲಿ ದೀರ್ಘಕಾಲ ಈ ಶೂವನ್ನ ಸಾಕ್ಸ್ ಅನ್ನು ಧರಿಸಿ ಹೋಗುವಂಥದ್ದು ಬಹಳ ಕಷ್ಟ ಆಗತ್ತೆ ಅಂತಂದು. ಇನ್ನು ಬೇಸಿಗೆಯಲ್ಲೂ ಅಷ್ಟೇ, ವಿಪರೀತ ಬೇಸಿಗೆ ಇರುವಂತಹ ಸಂದರ್ಭದಲ್ಲೂ ಕೂಡ ಶೂ ಸಾಕ್ಸ್ಗಳನ್ನ ಹಾಕೊಳ್ಳುವಂಥದ್ದು ಅದು ಕಷ್ಟಕರ. ಆ ಹಿನ್ನೆಲೆಯಲ್ಲಿ ಪರಿಸರಕ್ಕೆ ಅನುಕೂಲ ಆಗುವಂತೆ ಚಪ್ಪಲಿ ಧರಿಸೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿನಯ್ ಸಂಪರ್ಕದಲ್ಲಿದ್ದಾರೆ. ವಿನಯ್, ಮಕ್ಕಳಿಗೆ ಶೂ ಬದಲು ಚಪ್ಪಲಿ ಭಾಗ್ಯ ಗ್ಯಾರಂಟಿನ ಅಥವಾ ಆಯಾ ಪರಿಸರಕ್ಕೆ ಅನುಗುಣವಾಗಿ ಎಲ್ಲೆಲ್ಲಿ ಸಮಸ್ಯೆ ಇದೆಯೋ ಅಲ್ಲಿಗೆ ಮಾತ್ರ ಕೊಡುವಂಥದ್ದ, ಏನ್ ಸೂಚನೆ ಆಗಿದೆ, ಯಾವ ರೀತಿ ಇದ್ರ ಬಗ್ಗೆ ಮಾಹಿತಿ ಸಂಗ್ರಹಿಸಲಾಗ್ತಾ ಇದೆ?
ಪ್ರತಿಮಾ, ಈ ಮಾತು ಹಿಂದಿನಿಂದಲೂ ಕೂಡ ಕೇಳಿ ಬರ್ತಾ ಇತ್ತು. ಯಾಕೆಂದ್ರೆ ಕೆಲವು ಪ್ರದೇಶಗಳಲ್ಲಿ ಮಕ್ಕಳಿಗೆ ಶೂಕ್ಕಿಂತ ಚಪ್ಪಲಿ ಕಂಫರ್ಟ್ ಅನ್ನುವಂಥದ್ದಾಗಿರ್ಬೋದು, ಜೊತೆಗೆ ಕೆಲವು ಪ್ರದೇಶಗಳಲ್ಲಿ ಗುಡ್ಡಗಾಡು ಪ್ರದೇಶಗಳಲ್ಲಿ ಶೂ ಅವಶ್ಯಕತೆ ಇದೆ. ಇನ್ನು ಕೆಲವು ಉಳಿದ ತುಂಬಾ ಬೇಸಿಗೆ ಇರುವಂತಹ ಅಂದ್ರೆ ತಾಪಮಾನ ದಾಖಲೆ ಹೆಚ್ಚು ಆಗುವಂತಹ ಪ್ರದೇಶಗಳಾಗಿರ್ಬೋದು, ಜೊತೆಗೆ ಹೆಚ್ಚು ಮಳೆಗಾಲದ ಪ್ರದೇಶಗಳಿವೆ. ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳು ಬೇರೆ ಬೇರೆ ಹವಾಮಾನ ಇದೆ. ಹೀಗಾಗಿ ಇದಕ್ಕೆ ಪ್ರತ್ಯೇಕವಾಗಿ ಮಕ್ಕಳಿಗೆ ಅವರ ಪ್ರಾದೇಶಿಕತೆಗೆ ಅನುಗುಣವಾದಂತಹ ಚಪ್ಪಲಿ ಅಥವಾ ಶೂಗಳನ್ನ ನೀಡಬೇಕು ಅನ್ನುವಂತಹ ಬೇಡಿಕೆ ಪೋಷಕರದ್ದು, ತಜ್ಞರದ್ದು ಈ ಹಿಂದಿನಿಂದಲೂ ಕೂಡ ಅಭಿಪ್ರಾಯ ಕೇಳಿ ಬಂದಿತ್ತು. ಈ ಹಿಂದೆ ಚರ್ಚೆ ಬಂದಾಗ ಇದನ್ನ ಜಾರಿ ಮಾಡೋದಕ್ಕೆ ಆಗಿರ್ಲಿಲ್ಲ. ಏಕ ಶೂಗಳನ್ನೇ ಜಾರಿ ಮಾಡಿ ರೂಲ್ಸ್ ಗಳನ್ನ ಕೂಡ ಶಿಕ್ಷಣ ಇಲಾಖೆ ಪಾಲಿಸಿತ್ತು. ಇದಾದ ಬೆನ್ನಲ್ಲೇ ಈಗ ಇದನ್ನ ಡೈವರ್ಸಿಟಿ ಅನ್ನುವಂಥದ್ದು ಅಂದ್ರೆ ಪ್ರದೇಶಕ್ಕೆ ಅನುಗುಣವಾಗಿ ವಿದ್ಯಾರ್ಥಿಗಳ ಅನುಕೂಲಕ್ಕೆ ತಕ್ಕ ಹಾಗೆ ಮಾರ್ಪಾಡು ಮಾಡಿ ಶಿಕ್ಷಣ ಇಲಾಖೆ ಈ ವರ್ಷದಿಂದ ಮಕ್ಕಳಿಗೆ ಚಪ್ಪಲಿ ಭಾಗ್ಯವನ್ನು ಕೂಡ ನೀಡೋದಕ್ಕೆ ಮುಂದಾಗಿದೆ. ಅಂದ್ರೆ ಮಕ್ಕಳ ಕಾ ಪಾದಗಳಿಗೆ ಯಾವುದೇ ರೀತಿಯಂತಹ ನಡೆಯುವಾಗಲಿ ಅಥವಾ ಶಾಲೆಗೆ ಬರುವಂತಹ ವೇಳೆಯಲ್ಲಿ ಸಮಸ್ಯೆಗಳು ಎದುರಾಗ್ದಿರ್ಲಿ ಅನ್ನುವಂತಹ ದೃಷ್ಟಿಕೋನದಿಂದ ಪೋಷ್ ಇದಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿದೆ. ಇದರಲ್ಲಿ ಮಕ್ಕಳಿಗೆ ಯಾವ ರೀತಿಯಾಗಿರ್ಬೇಕು, ಬಕ್ಕಲ್ ಮಾದರಿಯ ಚಪ್ಪಲಿಗಳನ್ನು ನೀಡಬೇಕಾ ಅಥವಾ ಫ್ರೀ ಇರುವಂತಹ ಕಂಫರ್ಟೆಡ್ ಚಪ್ಪಲಿಗಳನ್ನ ನೀಡಬೇಕಾ, ಎಲ್ಲಾ ವಿಚಾರಗಳನ್ನ ಮಾಹಿತಿ ಪಡೆದುಕೊಂಡು ಶಿಕ್ಷಣ ಇಲಾಖೆ ಈ ಬಾರಿ ಮಕ್ಕಳಿಗೆ ಇಂತಹ ಒಂದು ಅನುಕೂಲವನ್ನ ಮಾಡಿಕೊಡೋದಕ್ಕೆ ಮುಂದಾಗಿದೆ. ಮಕ್ಕಳ ಪಾದಗಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಾಗಿರ್ಬೋದು, ತೊಂದರೆಗಳಾಗಿರ್ಬೋದು, ಮುಂದಿನ ದಿನಮಾನಗಳಲ್ಲಿ ಕಾಣಿಸಿಕೊಳ್ಳದೇ ಇರೋ ದೃಷ್ಟಿಕೋನದಲ್ಲಿ ಇದಕ್ಕೆ ಒಂದಿಷ್ಟು ಎಕ್ಸ್ಪರ್ಟ್ಸ್ ಗಳ ಒಪಿನಿಯನ್ ಪಡೆದುಕೊಂಡು ಇದನ್ನ ಜಾರಿ ಮಾಡೋದಕ್ಕೂ ಕೂಡ ಮುಂದಾಗಿರುವಂತದ್ದು. ಈ ಶೈಕ್ಷಣಿಕ ವರ್ಷದಲ್ಲೇ ಈ ಒಂದು ಭಾಗ್ಯ ಸಿಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವಂತದ್ದು. ಪ್ರತಿಮಾ.
Thank you Vinay ತಮ್ಮ ಮಾಹಿತಿಗೆ.